ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರು. ಮಂಗಳವಾರ ನಡೆದ ಬಿಜೆಪಿ ಪ್ರತಿಭಟನೆಯಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ್ ಅವರ ಮಾತುಗಳು ವಿವಾದ ಸೃಷ್ಟಿಸುತ್ತಿವೆ. ಇದರ ಬಗ್ಗೆ ಮಾತನಾಡಲು Haveri ಜಿಲ್ಲಾ Congress ಅಧ್ಯಕ್ಷರಾದಂತಹ SANJEEVKUMAR NEERALAGI ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ಸರ್, ಇವತ್ತು ಬಿಜೆಪಿಯವರು Haveri ಯಲ್ಲಿ ಪ್ರತಿಭಟನೆ ಮಾಡಿದರು, ಯಾಕೆ ಮಾಡಿದರು?
ಇವತ್ತು ಭಾರತೀಯ ಜನತಾ ಪಾರ್ಟಿಯವರು Haveri ಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಪ್ರದೇಶ Congress ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಹಾಗೂ ಮೊನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಏನು 18 ಜನ BJP ಶಾಸಕರು ಅವರ ಮೇಲೆ ನಮ್ಮ ಏನು ಸ್ಪೀಕರು ಕ್ರಮ ಕೈಗೊಂಡಿದ್ದರು, ಅದರ ವಿರುದ್ಧ ಪ್ರತಿಭಟನೆ ಮಾಡಿದ್ರಂತ ನಾನು ಕೇಳ್ಪಟ್ಟೆ. ಆ ಪ್ರತಿಭಟನೆ ರ್ಯಾಲಿಯಲ್ಲಿ ಮಾತನಾಡಿದಂಥ BJP ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಂಥ ಶ್ರೀ ಅರುಣ್ ಕುಮಾರ್ ಪೂಜಾರವರು ಅತ್ಯಂತ ಕೀಳು ಮಟ್ಟದ ಪದಗಳನ್ನು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ಘನವೆತ್ತ ಸರ್ಕಾರದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮೇಲೆ ಮಾಡಿದ್ದಾರೆ. ಅತ್ಯಂತ ಇದು ಖಂಡನೀಯವಾದದ್ದು. ಅವರ ಒಂದು ಕೀಳು ಮನಸ್ಸಿನ ಭಾವನೆಗಳು ಮತ್ತು ಕೊಳಕು ಮನಸ್ಸಿನ ಒಂದು ಮನಸ್ಸಿನ ಪರಿಸ್ಥಿತಿಯನ್ನು ಇದು ತೋರಿಸ್ತಾ ಇದೆ ಇವತ್ತು. ಏಕೆಂದರೆ ಇವತ್ತು ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರು ಸಂವಿಧಾನ ಕುರಿತು ಈಗಾಗಲೇ ಅತ್ಯಂತ ಸ್ಪಷ್ಟ ನೀಡಿದ್ದಾರೆ. ನಾನು ಯಾವುದೇ ರೀತಿ ಮಾಡಿಲ್ಲ, ಅದನ್ನೇ BJP ಪಾರ್ಟಿಯವರು ಅದನ್ನು ನನ್ನ ಹೇಳಿಕೆಯನ್ನು ತಿರುಚಿ ಹೇಳಿ ಇದನ್ನು ಲಾಭವನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಸ್ಪಷ್ಟನೆಯನ್ನು ಡಿ.ಕೆ. ಶಿವಕುಮಾರ್ ತಾವು ಹಲವಾರು ವೇದಿಕೆಗಳಲ್ಲಿ ಹಲವಾರು ಮಾಧ್ಯಮದ ಮುಖಾಂತರ ಇದು ಕೊಟ್ಟಿದ್ದಾರೆ. ಆದಾಗ್ಯೂ ಸಹ ಒಬ್ಬ BJP ಜಿಲ್ಲಾಧ್ಯಕ್ಷ ಆಗಿ, ಅದರಲ್ಲೂ ಕಳೆದ ಸಾಲಿನಲ್ಲಿ ಶಾಸಕರಾಗಿ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ಯಾವ ರೀತಿ ಮಾತಾಡಬೇಕು ಅನ್ನೋದು ನಾವೆಲ್ಲ ಕಲಿಸ್ಕೊಡ್ಬೇಕು ಅವ್ರಿಗೆ. ಯಾವ ರೀತಿ ಅವ್ರದ್ದು ಮನಸ್ಸಿದೆ, ಎಂಥ ಕೊಳಕು ಮನಸ್ಸು, ಯಾವ ವ್ಯಕ್ತಿ ಮೇಲೆ ನಾವೆಲ್ಲ ಪ್ರತಿಭಟನೆ ಮಾಡ್ತೇವೆ ಸಾಕಷ್ಟು ಸಲ. ಯಾರ ಮೇಲೆ ಆರೋಪ ಮಾಡಬೇಕಂದಾಗ ಆ ಆರೋಪಗಳು ಸತ್ಯಕ್ಕೆ ಹತ್ತಿರ ಇರಬೇಕು. ಜೊತೆಗೆ ನಮ್ಮ ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ ನಮ್ಮ ವಾದ ಪ್ರತಿವಾದಗಳು, ಹೇಳಿಕೆಗಳು, ಭಾಷಣಗಳು ಇರಬೇಕು. ಒಬ್ಬ ಇವೆಲ್ಲ BJP ಮನಸ್ಸೇ ಸರಿಯಿಲ್ಲ. ಇವರೆಲ್ಲ ಬ್ಲೂ BJP boys, ಇವರೆಲ್ಲ Bombay boys, blue BJP boys ಎಲ್ಲ ಇವರೆಲ್ಲ ಸದನದಲ್ಲಿ ಬ್ಲೂ ಫಿಲ್ಮ್ ನೋಡಿದಂಥ ವ್ಯಕ್ತಿಗಳ ಪಾರ್ಟಿಯಲ್ಲಿರ್ತಕ್ಕಂಥವ್ರು Congress ಪಕ್ಷದ ಒಬ್ಬ ನಾಯಕನಿಗೆ, ಅದು ವಿಶೇಷವಾಗಿ ಒಬ್ಬ ಡೈನಾಮಿಕ್ ಹೀರೋ, ಅಂತ ಒಬ್ಬ ವ್ಯಕ್ತಿ ಅವ್ರಿಗೆ ಏನು ಮಾತಾಡಿದಾರೆ ಅಂತ ಸ್ಪಷ್ಟನೆ ಕೊಟ್ಟಾಗೂ ಸಹ ಇಲ್ಲಿ ಪ್ರತಿಭಟನೆ ರ್ಯಾಲಿಯಲ್ಲಿ ಹೀರೋ ಆಗ್ಲಿಕ್ಕೆ ಇವ್ರು ಹೋದರೆ ಇವ್ರನ್ನ ಜನ ಮೆಚ್ತಾರ. ನಮ್ಮ ಪಕ್ಷ ಅಂತೂ ತೀವ್ರ ಖಂಡನೆ ಮಾಡ್ತೈತಿ. ನಾವು ಅವ್ರನ್ನ ಕ್ಷಮೆಯನ್ನು ಕೇಳಬೇಕಂತ ಆಗ್ರಹ ಮಾಡ್ತೀವಿ. ಕ್ಷಮೆ ಕೇಳಿಲ್ಲ ಅಂದ್ರೆ ಖಂಡಿತವಾಗಿಯೂ ಅವ್ರು ಹೋದಲ್ಲಿ ಬದಲಿ ಯಾವ ರೀತಿಯಾಗಿ ನಾವು ಪ್ರತಿಭಟನೆ ಮಾಡಬೇಕು. ನಾಳೆ ನೀವು ಈಗಾಗಲೇ ಸಭೆಯನ್ನು ಕರೀಲಿಕ್ಕೆ ನಾವು ಹೇಳಿದ್ದೇವೆ. ಸಭೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಅಧ್ಯಕ್ಷರಿಗೆ ಏನೋ ಒಂದು ಅವಮಾನಕರವಾದಂಥ ಪದಗಳನ್ನು ಯೂಸ್ ಮಾಡಿದ್ದಾರೆ, ಬಳಸಿದ್ದಾರೆ, ಅದು ಕೂಡಲೇ ಕ್ಷಮೆ ಯಾಚಿಸ್ಬೇಕು. ಯಾಕಂದರೆ ಇವ್ರಿಗೆ ಸಂವಿಧಾನದಲ್ಲೇ ಅವರಿಗೆ ಬದ್ಧತೆ ಇಲ್ಲ, ನಂಬಿಕೆ ಇಲ್ಲ. BJP 400 seat ಕೊಡ್ರಿ, ನಾವು ಸಂವಿಧಾನ ಬದಲಾವಣೆ ಮಾಡ್ತೇವಂತ ಭಾಷೆಗಳು ನಮ್ಮಲ್ಲಿದ್ದಾವು. ಒಬ್ಬ ಅನಂತಕುಮಾರ್ ಹೆಗಡೆ ಅಂತ ಒಬ್ಬ ಮಾಜಿ MP ಸಂವಿಧಾನ ಸುಡ್ರಿ ಅಂತ ಹೇಳ್ತಾರ. ಇಂಥ ಪಾರ್ಟಿಲಿದ್ದಂಥ ವ್ಯಕ್ತಿ ಸಂವಿಧಾನ ಬಗ್ಗೆ ಹೇಳಲಿಕ್ಕೆ ನಮಗೆ ಪಾಠ ಕಲಿಸ್ಕೊಡ್ಬೇಕಾ? ಅಂಬೇಡ್ಕರು, ಗಾಂಧಿಯವರ, ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ನಮ್ಮ ಸ್ಥಾಪಿತವಾದಂಥ ನಮ್ಮ Congress ಪಾರ್ಟಿ, ನಮಗೆ ಅಂಬೇಡ್ಕರ್ ಬಗ್ಗೆ ಅಪಾರವಾದ ಗೌರವ ಇದೆ, ಸಂವಿಧಾನ ಮೇಲೆ ಗೌರವ ಇದೆ. ಒಬ್ಬ ಅರುಣ್ ಕುಮಾರ್ ಪೂಜಾರ್ ಅಂತ ವ್ಯಕ್ತಿ ಹೇಳಿದ ತಕ್ಷಣ ಎಲ್ಲ ಹೇಳಕ್ಕೆ ಸಾಧ್ಯ ಇದೆನಾ? ಅವ್ರು ಕೂಡಲೇ ಕ್ಷಮೆ ಯಾಚಿಸ್ಬೇಕು ಅವರು.
ಸರ್, ತಾವು ದಶಕಗಳೇ ಕಳೆದು ಹೋಯಿತು ರಾಜಕೀಯದಲ್ಲಿ. ಇಂಥ ಪ್ರತಿಭಟನೆ ಒಳಗೆ ಈ ಥರ ಅವಾಚ್ಯ ಪದಗಳನ್ನು ಬಳಸಿದ್ದು ಏನಾದರೂ ಇದೆಯಾ?
ಖಂಡಿತವಾಗಿ ನಾವು ಬಳಸಬಾರ್ದು, ಅವರು ಬಳಸಬಾರ್ದು. ನಾವಂತೂ ಬಳಸಲ್ಲ. ನಾವು ಎಲ್ಲಿಗೆ ಸೀಮಿತ ಇರ್ತೇವೆ? ಧಿಕ್ಕಾರಕ್ಕೆ ಅಷ್ಟೇ ಸೀಮಿತವಾಗಿರ್ತೇವೆ, ಬಹಿಷ್ಕಾರಕ್ಕೆ ನಾವು ಅಷ್ಟೇ ಸೀಮಿತವಾಗಿರ್ತೇವೆ. ನೋಡ್ರಿ, ಮೊನ್ನೆ ನಡೆದಂಥ ವಿಧಾನಸಭೆ ಘಟನೆಯಲ್ಲಿ ಇಡೀ ರಾಜ್ಯದ 7 ಕೋಟಿ ಜನ ನೋಡಿದ್ದಾರೆ. ಇವತ್ತು 18 ಜನ ಶಾಸಕರಲ್ಲ, BJP ಎಲ್ಲ ಶಾಸಕರನ್ನು ಅವಧಿ ಮುಗಿಯೋವರೆಗೂ ನಮ್ಮ ಸ್ಪೀಕರ್ ಅವರು ಅವ್ರನ್ನ ಡಿಸ್ಮಿಸ್ ಮಾಡಬೇಕಾಗಿತ್ತು ಅವ್ರನ್ನ. ಇವತ್ತು ಅನೇಕ ಮಸೂದೆಗಳು ಅವತ್ತು ಲಾಸ್ಟ್ ದಿನ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಗೆ ಕೂತ್ಕೊಂಡಿರ್ತಾರಪ್ಪ ಅಂದರೆ ಸಮುದ್ರ ಸತ ಇವತ್ತು ಉಕ್ಬೋದು. ಇವತ್ತು ಸಿದ್ದರಾಮಯ್ಯ ಸಾವರು ಯಾವ ರೀತಿ ಸಮಾಧಾನ ಚಿತ್ತದಿಂದ ಕೂತ್ಕೊಂಡಿದ್ರು. ಅನೇಕ ಮಸೂದೆಗಳಿಗೆ ಅವತ್ತು ನಾವು ಅಂಕಿತ ಹಾಕಬೇಕಾಗಿತ್ತು. ರಾಜ್ಯದ ಜನರ ಬಗ್ಗೆ ಅವರಿಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅವರಿಗೆ. ಅವತ್ತು ಸ್ಪೀಕರ್ನ ಹೊಡ್ಲಿಕ್ಕೆ ಹೋಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಮಾಡ್ತಿದ್ರು ಅವರು, ನಮ್ಮ ಎಲ್ಲ ಶಾಸಕರು ಮಂತ್ರಿಗಳು ರಕ್ಷಣೆಗೆ ಬಂದರು. ಎಷ್ಟು ಅವಾಚ್ಯ, ಒಬ್ಬ ಸ್ಪೀಕರ್ ಮೇಲೆ ಹರಿದು ನಮ್ಮ ಪೇಪರ್ ಎಣಿಸಿದ್ದಾರೆ. ಹಿಂದೆ ಒಬ್ಬ ದಲಿತ ಶಾಸಕ, ಒಬ್ಬ ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿರ ಮೇಲೆ ಸಹ ಇದೇ ರೀತಿ ಹಲ್ಲೆ ಮಾಡ್ಲಿಕ್ಕೆ ಹೋಗಿ ಪೇಪರ್ಗಳನ್ನು ಮುಖದ ಮೇಲೆ ಎಸೆದ್ರು. ಇಂಥ BJP ಶಾಸಕರು ರಾಜ್ಯದ ಜನತೆ ಬಗ್ಗೆ ಏನಾದರೂ ವಿಚಾರ ಮಾಡಿದಾರ? ಅವ್ರಿಗೆ ಯಾವುದ್ರ ಬಗ್ಗೆನೂ ಆಸಕ್ತಿ ಇಲ್ಲ. ಅಧಿಕಾರ, ದುಡ್ಡು, 40% ದುಡ್ಡು, ಅಷ್ಟು ದುಡ್ಡಿದ್ರೆ ಸಾಕು ಅವ್ರಿಗೆ, ಅಧಿಕಾರ ಅಷ್ಟೇ ಅವ್ರಿಗೆ. ಜನರ ಹಿತಾಸಕ್ತಿ ಮುಖ್ಯ ಇಲ್ಲ, ರಾಜ್ಯದ ಜನತೆಯ ಬಗ್ಗೆ ಇಲ್ಲ, ಯಾವುದು ಮಸೂದೆ ಬಗ್ಗೆ ಚಿಂತೆ ಇಲ್ಲ. ಯಾವುದು ಪವಿತ್ರವಾದಂಥ 7 ಕೋಟಿ ಜನರ ಆಶೀರ್ವಾದದಿಂದ ಏನೋ ವಿಧಾನಸಭೆ ಒಳಗೆ ಹೋಗ್ತೀವಿ, ಆ ವಿಧಾನಸಭೆಗೆ ಅವಮಾನ, ರಾಜ್ಯದ 7 ಕೋಟಿ ಜನತೆಗೆ ಅವಮಾನ ಮಾಡಿದ್ದಾರೆ ಇವತ್ತು ಬಿಜೆಪಿ ಶಾಸಕರು. ಅದರಲ್ಲೂ ಸಹ ಇವತ್ತು ನಡೆದಂಥ ಪ್ರತಿಭಟನೆಯಲ್ಲಿ ಮಾತಾಡಿದಂಥ ಬಿಜೆಪಿ ಜಿಲ್ಲಾಧ್ಯಕ್ಷ, ಅದು ಅವರ ಮನಸ್ಥಿತಿ ಹೇಗಿದೆ ಅನ್ನೋದು ನಿಮ್ಮೆಲ್ಲ ಮಾಧ್ಯಮದ ಎಲ್ಲ ನಮ್ಮ ಸೋದರಿಗೆ ಇವತ್ತು ಈಗಾಗಲೇ ತಿಳಿದೈತಿ. ಇವತ್ತು ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿಗಳು, ಒಬ್ಬ ಕರ್ನಾಟಕ ರಾಜ್ಯದ ಪ್ರದೇಶ Congress ಸಮಿತಿಯ ಅಧ್ಯಕ್ಷರು, ಒಬ್ಬ ಗೌರವಾನ್ವಿತ ಅವರು 9 ಸಲ ಶಾಸಕರಾಗಿದ್ದಾರೆ. ಅಂಥ ಒಬ್ಬರ ಮೇಲೆ ಯಾವ ರೀತಿ ಶಬ್ದ ಧಿಕ್ಕಾರ ಅಂತ ಕೂಗಿದರೆ ನಮಗೆ ಬೇಜಾರಿಲ್ಲ, ಅವರು ಪ್ರತಿಕೃತಿ ಸುಡ್ತಾರನ್ನೋದು ನಮಗೆ ಬೇಜಾರಿಲ್ಲ. ಅದು ಜನಸಾಮಾನ್ಯ ಹೋರಾಟದಲ್ಲಿ ಇವತ್ತೆಲ್ಲವೂ ನಡೆಯಂಥ ನಿರಂತರ ಕ್ರಿಯೆಗಳು. ಆದರೆ ಆ ವರ್ಡ್ ಯೂಸ್ ಮಾಡಲ್ಲ, ಆ ವರ್ಡ್ ನಾ ಸತ ಇಲ್ಲಿ ಯೂಸ್ ಮಾಡಬಾರ್ದು. ನಾನೇನಾದರೂ ಅವ್ರಿಗೆ ಯಾವ ವರ್ಡ್ ಯೂಸ್ ಮಾಡಿದರೆ ಅವ್ರಿಗೆ ಯಾವ ರೀತಿ ಅವಮಾನ ಆಗ್ತೈತಿ? ಅವ್ರು ಯಾರ ಮಗ? BJP ಜಿಲ್ಲಾಧ್ಯಕ್ಷರು ಯಾರ ಮಗ? ಅವ್ರ ವರ್ಡ್ ಯೂಸ್ ಮಾಡ್ಬೋದ ನಾವು? ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಅವಮಾನ ಆದರೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಅವಮಾನ ಆದಂಗಲ್ವಾ? ನಮಗೆಲ್ಲ ಕಾರ್ಯಕರ್ತರಿಗೆ ಅವಮಾನ ಆಗಿದೆ ಅವ್ರ ವರ್ಡ್. ನಾವೀಗ ಅವ್ರಿಗೆ ಯಾವ ವರ್ಡ್ ಯೂಸ್ ಮಾಡಿದರೆ, ಅವ್ರು ಯಾರು ಯೂಸ್ ಮಾಡ್ಯಾರ ಈಗ BJP ಜಿಲ್ಲಾಧ್ಯಕ್ಷರು ಅದೇ ವರ್ಡ್ ಅವ್ರಿಗೆ ಯೂಸ್ ಮಾಡಿದ್ರೆ ಯಾವ ಮನಸ್ಸಿಗೆ ನೋವು ಆಗ್ತೈತೆ ಅವ್ರಿಗೆ? ಮತ್ತು ನಮಗೂ ನೋವಾಗಿದೆ. DK ಶಿವಕುಮಾರರು ತಡ್ಕೋಬೋದು, ಬಟ್ ಕಾರ್ಯಕರ್ತರು ಅದು ನೋವನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ. ಕೂಡಲೇ ಕ್ಷಮೆ ಯಾಚಿಸ್ಬೇಕು, ಅವ್ರು ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕು. ನೋಡ್ರಿ, ನಮ್ಮ Congress ಪಕ್ಷ ಡಾಕ್ಟರ್ BR Ambedkar ಅವರು ಬರೆದಂಥ ಸಂವಿಧಾನದಲ್ಲಿ ಅಚಲವಾದಂಥ ವಿಶ್ವಾಸ ನಂಬಿಕೆ ಇಟ್ಟಂಥ ಪಾರ್ಟಿ. ನಮಗೆ ಗುರುಗಳು ಯಾರಪ್ಪ ಅಂದರೆ ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ BR Ambedkar ಅವರು, ಬಸವಣ್ಣ, ಬುದ್ಧ. ಈ ಒಂದು ದಾರಿಯಲ್ಲಿ ನಡೆಯಂಥ ನಮ್ಮ ಪಾರ್ಟಿ. ಯಾವುದೇ ನಮ್ಮ ನಾಯಕರು ಸಂವಿಧಾನದ ಕುರಿತು ಬದಲಾವಣೆ ಇರಬಹುದು, ತಿದ್ದುಪಡಿ ಮಾಡೋಂಥ ಕೆಲಸ ಯಾರೂ ನಮ್ಮಲ್ಲಿ ಹೇಳಿಕೆ ಕೊಡೋದಿಲ್ಲ. ಆದರೆ ಮಾಧ್ಯಮದಲ್ಲಿ ಬಂದಿದ್ರ ಬಗ್ಗೆ ಈಗಾಗಲೇ ಸನ್ಮಾನ್ಯ ಶ್ರೀ DK Shivakumar ಸಾಹೇಬ್ರವರು ಅತ್ಯಂತ ಸ್ಪಷ್ಟನೆ, ನಿಖರವಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು ಸತ ಕೇಳಿದಾಗ ರಾಷ್ಟ್ರೀಯ ನಾಯಕರಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ನಿನ್ನೆ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ DK Shivakumar ಅವರು, JP Nadda ಒಬ್ಬ ರಾಷ್ಟ್ರೀಯ ಮಾಜಿ ಅಧ್ಯಕ್ಷ BJP ಅವರು, ಅದನ್ನು ಹೇಳಕ್ಕೆ ಹೋಗ್ತಾರ. BJP ನಾನು ಅದಕ್ಕಿಂತ ದೊಡ್ಡವನು, ಅದಕ್ಕಿಂತ ರಾಜಕೀಯವಾಗಿ ನಾನು ದೊಡ್ಡವನು ಅಂತ ನಾನು ಕ್ಷುಲ್ಲಕ ಹೇಳಿಕೆ ನಾನು ಕೊಡೋದಲ್ಲ ಅಂತ ಈಗಾಗಲೇ ನಮ್ಮ ನಾಯಕರು ಕೊಟ್ಟಿದ್ದಾರೆ. ಅದನ್ನು ತಿರುಚಿ ಹೇಳುವಂಥದ್ದಲ್ಲ. ಇವತ್ತು ಅನಂತ್ ಕುಮಾರ್ ಹೇಳಿಕೆಯವರು ನಮ್ಮ Congress ಪಕ್ಷದಲ್ಲಿ ರೆಕಾರ್ಡ್ ಆಗಿದಾವು. 400 ಸೀಟ್ ಗೆಲ್ಲಿಸ್ಕೊಟ್ರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾರೆ, 400 ಸೀಟ್ ಗೆಲ್ಲಿಸ್ಕೊಟ್ರೆ ನಾವು ಸಂವಿಧಾನ ಸುಡ್ತೇವೆ ಅಂತ ಹೇಳ್ತಾರೆ. ಇವರಿಗೆ ದೇಶದ ಮೇಲೆ ನಂಬಿಕೆನೇ ಇಲ್ಲ, ಸಂವಿಧಾನ ಮೇಲೆ ನಂಬಿಕೆ ಇಲ್ಲ. ಇಂಥವ್ರು ನಮಗೆ ಪಾಠ ಕಲಿಸ್ಕೊಡೋ ಅವಶ್ಯಕತೆ ಇಲ್ಲ Congress ಪಾರ್ಟಿಗೆ. ನಮಗೆ ಸಂವಿಧಾನದಲ್ಲಿ ಅಚಲವಾದ ನಂಬಿಕೆ ಇದೆ, ವಿಶ್ವಾಸ ಇದೆ. ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನ ಯಾವ ರೀತಿಯಾಗಿದೆ ಆ ರೀತಿಯಾಗಿ ಆಡಳಿತ ಮಾಡುವ ಪಕ್ಷ ನಮ್ಮ Congress ಪಕ್ಷ.
ಈಗ ಅರುಣ್ ಕುಮಾರ್ ಪೂಜಾರ್ ಅವರು ಏನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ನಿಮ್ಮ ಮುಂದಿನ ಹೋರಾಟ ಯಾವ ಥರ ಇರುತ್ತೆ?
ಅದೇ ನಾನು ನಾಳೆ ನಮ್ಮ ಎಲ್ಲ ಪಕ್ಷದ ಪ್ರಮುಖರನ್ನು, ಪದಾಧಿಕಾರಿ ಕರೆದಿದ್ದೇನೆ. ನಾವು ಕೂಡಲೇ ಅವರ ವಿರುದ್ಧ ಏನು ಮಾಡಬೇಕು, ನಮ್ಮ ಕೂಡ್ಕೊಂಡು ನಾವು ಸತ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋದಿರ್ಬೋದು, ಅಥವಾ ಎಲ್ಲಿ ಎಲ್ಲಿ ಅವರು ಕಂಡಲ್ಲಿ ಅವ್ರನ್ನ ಕಾರ್ಯಕ್ರಮಗಳಿಗೆ ಬಹಿಷ್ಕಾರ ಹಾಕೋದಿರ್ಬೋದು, ಅವನ್ನೆಲ್ಲಗಳನ್ನು ನಾವು ಮಾಡ್ತೇವೆ. ಅವ್ರ ಜೊತೆಗೆ BJP party ವಿರುದ್ಧನೇ ಮಾಡ್ತೇವೆ. ಯಾಕಂದರೆ ಒಬ್ಬ BJP ಜಿಲ್ಲಾಧ್ಯಕ್ಷ ಆಗಿ ಮಾತಾಡ್ತಾರ ಅಂತಂದರೆ ನಾವು ಅವ್ರು ವೈಯಕ್ತಿಕವಾಗಿ ನಾವು ಅವ್ರ ಜೊತೆ ಅವ್ರ ವಿರುದ್ಧ ಮಾಡೋದ್ರ ಜೊತೆಗೆ BJP ಪಕ್ಷದ ಒಂದು ಏನು ಈ ಅಭಿರುಚಿಗಳು ಏನದಾವಲ್ಲ, ಒಂದು ಹೀನ ಅಭಿರುಚಿಗಳು, ಇದ್ರ ಬಗ್ಗೆ ಜನರ ಜಾಗೃತಿಯನ್ನು ಮೂಡಿಸ್ತೀವಿ ನಾವು. ಒಬ್ಬ ಯಾರು ನಾಯಕನಿರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಬಗ್ಗೆ ನಾವು ಮಾತಾಡುವಾಗ ನಮ್ಮ ಬಾಯಿ ನಾಲಿಗೆ ಹಿಡಿತಲ್ಲಿ ಇಟ್ಕೊಳ್ಬೇಕು. ನಾಲಿಗೆ ಒಂದು ಸಲ ಕಳ್ಕೊಂಡಪ್ಪ ಅಂದರೆ ಅದು ಜಾರಿ ಹೋತಂದರೆ ಅದು ಬರೋದಿಲ್ಲ. ಅದಕ್ಕೆ ಅವ್ರಿಗೆ ಪಾಠ ಕಲಿ ಅನ್ಬೇಕು ಎಲ್ಲರೂ ಹೋಗಿ ಅವ್ರಿಗೆ, BJPರಿಗೆ. ನಮಗೆ ದೇಶದ ಬಗ್ಗೆ ಅಭಿಮಾನ, ಪ್ರೀತಿ ಇಂಥವೆಲ್ಲ ಹೇಳ್ಕೊಡ್ತಾರೆ. ಅವ್ರಿಗೆ ಹೊಟ್ಟೆ ಕಿಚ್ಚು. ಮುಸ್ಲಿಮ್ಸಿಗೆ 4% ಕೊಟ್ರಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚು. ಮುಸ್ಲಿಮ್ಸ್ ಅಂದರೆ ಮೈನಾರಿಟಿ, ಒಬ್ಬರೇ ಇಲ್ಲ, ಜೈನ್ ಬರ್ತಾರೆ, ಬೌದ್ಧರು ಬರ್ತಾರೆ, ಸಿಖ್ರು ಬರ್ತಾರೆ. ನಮ್ಮಲ್ಲಿ ಅಲ್ಪಸಂಖ್ಯಾತರು ಎಲ್ಲರೂ ಅದಾರ, 4-5 ಜನ ವರ್ಗದವ್ರು ಅದಾರ. ಅವರು ದೇಶದಲ್ಲಿರ್ತಕ್ಕಂಥ ಸಮಾನತೆಯಾಗಿ ಉಳುವಂಥವ್ರು. ಅವ್ರದ್ದು 23% ಜನಸಂಖ್ಯೆ ಐತಿ, ಅದು ಒಂದು 4% ಕೊಟ್ಟಿದ್ದಾರೆ. ಅದು ಏನು ತಪ್ಪಿಲ್ಲ, ಜನಸಂಖ್ಯೆ ಅನುಗುಣವಾಗಿ ಕೊಡೋಕ್ಕಿಂತ ಕಡಿಮೆ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಚ್ಚು ಅಷ್ಟೇ, ಮತ್ತೇನಿಲ್ಲ ಅವ್ರಿಗೆ. BJPರಿಗೆ ಅವ್ರಿಗೆ ಒಂದು ಜಾತಿಯ ಒಂದು ವರ್ಗದವ್ರು ಕಂಡ್ರೆ ಸಿಟ್ಟು. ನಮ್ಮದು ಹಂಗಲ್ಲ, ನಮ್ಮದು ದೀನದಲಿತರ ಪಕ್ಷ, ಅಲ್ಪಸಂಖ್ಯಾತರ ಪಕ್ಷ, ಹಿಂದುಳಿದವರ ಪಕ್ಷ. ಯಾರು ಸಮಾಜದಲ್ಲಿ ಯಾವುದೇ ಜಾತಿಯ ಬಡವರು ಹಿಂದುಳಿದಾರಪ್ಪ ಅಂತಂದರೆ ಅದು ನಾವು ಯಾರ ರಕ್ಷಣೆ ಮಾಡಬೇಕು ನಮ್ಮ Congress ಪಕ್ಷ. ಇವತ್ತು ಬಸ್ ಫ್ರೀ ಕೊಟ್ಟೇವಿ, ಅಕ್ಕಿ ಕೊಡ್ತಾ ಇದ್ದೇವೆ. ಏನೇ ಬರೀ SC STಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟೇವೆ. ಲಿಂಗಾಯತರು ಬ್ರಾಹ್ಮಣರು ಯಾರು ತಗೋತಾ ಇಲ್ಲ, ಕ್ಷತ್ರಿಯರು ಯಾರು ತಗೋತಾ ಇಲ್ವ, BJPರು ಯಾರು ಗಾಡಿ ಬಸ್ನಾಗ ಅಡ್ಡಾಡಲ್ಲ ಅವ್ರು, BJP ತಾಯಿಯಂದರು ಸಹೋದರಿಯರು. ಮತ್ತು ಎಲ್ಲ ಕೊಟ್ಟಿರ್ತೀವಿ, ಎಲ್ಲರೂ ತೊಗೊಂತಾರೆ. ಸರ್ಕಾರ ಕೊಟ್ಟಬೇಕಾದಾಗ ಎಲ್ಲ ಜನತೆ ತೊಗೋಬೇಕಂತ ಕೊಟ್ಟಿರ್ತೇವೆ. ನಮ್ಗೆ ಓಟ್ ಹಾಕ್ದವ್ರಿಗೆ ಅಷ್ಟೇ ಕೊಟ್ಟಿಲ್ಲ, ನಾವು ಎಲ್ಲ ಜನತೆಗೂ ಮುಟ್ಟಬೇಕು, ಸಮ ಸಮಾಜ ಆಗ್ಬೇಕು, ಸಮಪಾಳು ಎಲ್ಲರಿಗೂ ಮುಟ್ಬೇಕು ಅಂತ ಮಾಡಿದೆವು. ಇವೆಲ್ಲ BJP policy, ಇವೆಲ್ಲ ಅಧಿಕಾರ ಇಲ್ಲಲ್ಲ, ಸುಮ್ಮನೆ ಮನ್ಯಾಗ ಕೂತ್ಕೋಬೇಕು. ಇದೊಂದು 3 ವರ್ಷ, ಇನ್ನೊಂದು 5 ವರ್ಷ ಅಷ್ಟೇ ಅವರು. ನಾ ಈಗಾಗಲೇ ಪೊಲೀಸ್ ಇಲಾಖೆಯವ್ರ ಜೊತೆ ಮಾತಾಡಿದ್ದೇನೆ, ನಾಳೆ ನಮ್ಮ ಲಾಯರ್ ಜೊತೆ ಮಾತಾಡಿದ್ದೇನೆ. ಅವ್ರ ವಿರುದ್ಧ ನಾವು ಕಂಪ್ಲೇಂಟನ್ನು ಮಾಡ್ಲಿಕ್ಕೆ ನಾವು ರೆಡಿ, ಲಾಂಚ್ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಅವ್ರದ್ದು ಕಂಪ್ಲೇಂಟನ್ನು ಮಾಡ್ತೇವೆ. ನಾಳೆ ಬೆಳಗ್ಗೆ ನಾವು ಅದನ್ನು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದು ನಮ್ಮ ವಕೀಲರು, ನಮ್ಮ ಪಕ್ಷದ ನಮ್ಮ ನಾಯಕರ ಜೊತೆ ಕೂತ್ಕೊಂಡು ಅವ್ರ ವಿರುದ್ಧ ಕಂಪ್ಲೇಂಟು ಮಾಡ್ತೀವಿ. ಈಗಾಗಲೇ ನಾವು ಪೊಲೀಸ್ ವರಿಷ್ಠಾಧಿಕಾರಿ ಜೊತೆ ಮಾತಾಡಿದ್ದೇವೆ. ಅವರು ಮಾರ್ನಿಂಗ್ ಬನ್ನಿ ಅಂದಿದ್ದಾರೆ. ಅವ್ರು ಕಂಪ್ಲೇಂಟ್ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಎರಡು ಮಾಡ್ತೀವಿ.